Hello viewers, welcome back to my channel USP vlog. ಇವತ್ತು ನಾನು ಸಿಂಪಲ್ಲಾಗಿ ಮನೆಯಲ್ಲಿ ಕೇಕ್ ರೆಡಿ ಮಾಡೋದನ್ನು ತೋರಿಸ್ತೀನಿ. ಅದಕ್ಕೂ ಮುಂಚೆ ನನ್ನ ಚಾನಲ್ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲೋ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ, ನನ್ನ ವಿಡಿಯೋ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈಗ ಶುರು ಮಾಡೋಣ ಬನ್ನಿ. ಈ ಕೇಕ್ನ 5 ನಿಮಿಷದಲ್ಲಿ ರೆಡಿ ಮಾಡ್ಕೋಬೋದು. ಮನೇಲಿರೋ ಇಂಗ್ರೀಡಿಯೆಂಟ್ಸಲ್ಲೇ ಮಾಡ್ಕೋಬೋದು. ಅದ್ರ ಜೊತೆಗೆ ನಾನು ಬಿಸ್ಕೆಟಿಂದ ಇವತ್ತು ಕೇಕ್ ಮಾಡ್ತಾ ಇರೋದು. ನೋಡಿ, ಇವಾಗ ನಾನು ಓರಿಯೋ ಬಿಸ್ಕೆಟಿಂದ ಕೇಕ್ ಮಾಡ್ತಾ ಇರೋದು. ನೋಡಿ, ಈ ಓರಿಯೋ ಬಿಸ್ಕೆಟ್ನ ನಾನು 4 ಪ್ಯಾಕ್ ತೊಗೊಂಡಿದ್ದೀನಿ. 4 ಪ್ಯಾಕ್ನ ತೊಗೊಂಡು ಅದರಲ್ಲಿ ಬಿಸ್ಕೆಟ್ಸ್ ಎಲ್ಲ ತೊಗೋತಾ ಇದ್ದೀನಿ. ಬಿಸ್ಕೆಟ್ಸ್ ಎಲ್ಲ ಒಂದು ಸೈಡ್ ಹಾಕ್ಕೊಂಡಿದ್ದೀನಿ. ಅದ್ರ ಒಳಗಡೆ ಇರುತ್ತಲ್ಲ ಕ್ರೀಮು, ಆ ಕ್ರೀಮ್ನೆಲ್ಲ ಒಂದು ಸೈಡ್ ತೊಗೋಬೇಕಾಗತ್ತೆ. ನಿಮ್ಗೆ ಬೇಕಾದರೆ ಕ್ರೀಮನ್ನು ಮಿಕ್ಸಿ ಜಾರಲ್ಲಿ ಹಾಕ್ಕೋಬೋದು, ಇಲ್ಲ ಬೇಡ ಅಂದರೆ ಸ್ಕಿಪ್ ಮಾಡ್ಕೋಬೋದು. ನೋಡಿ, ಅವೆರಡು ಸಪ್ರೇಟ್ ಸಪ್ರೇಟ್ ಮಾಡ್ತಾಯಿದ್ದೀನಿ. ನೋಡಿ, ಇವಾಗ ಸಪ್ರೇಟ್ ಆಗಿದೆ. ಇದನ್ನು ತೊಗೊಂಡು ಒಂದು ಸಣ್ಣ ಮಿಕ್ಸಿ ಜಾರ್ ತೊಗೊಳ್ಳಿ. ಈ ಬಿಸ್ಕೆಟ್ನೆಲ್ಲ ಆ ಮಿಕ್ಸಿ ಜಾರಲ್ಲಿ ಹಾಕ್ಕೊಳ್ಳಿ. ನೋಡಿ, ಕ್ರೀಮ್ ತೆಗಿಬೋದು, ಇಲ್ಲಾಂದರೆ ಅದೇ ಹಾಕ್ಬೋದು, ಅದು ನಿಮ್ಮಿಷ್ಟ. ನಾನಾದರೆ ಒಂದೊಂದಕ್ಕೆ ತೆಗ್ದಿದ್ದೀನಿ, ಒಂದೊಂದಕ್ಕೆ ತೆಗ್ದಿಲ್ಲ, ಹಂಗೆ ಹಾಕ್ಕೋತಾ ಇದ್ದೀನಿ ಮಿಕ್ಸಿ ಜಾರಲ್ಲಿ. ನಿಮ್ಮ ಚಾಯ್ಸು. ಅದನ್ನೆಲ್ಲ ನಾನು ಮಿಕ್ಸಿ ಜಾರಲ್ಲಿ ಹಾಕ್ತಾಯಿದ್ದೀನಿ. ಮಿಕ್ಸಿ ಜಾರಲ್ಲಿ ಹಾಕ್ಕೊಂಡು ಪೌಡರ್ ಥರ ಒಂದು ಸತಿ ಫುಲ್ ಗ್ರೈಂಡ್ ಮಾಡ್ಕೋಬೇಕಾಗತ್ತೆ. ಫುಲ್ ನೈಸಾಗಿರಬೇಕು ಪೌಡರು, ಆ ಥರ ಗ್ರೈಂಡ್ ಮಾಡ್ಕೊಳ್ಳಿ ಒನ್ ಟೈಮು. ಈಗ ನೋಡಿ, ನಾನು ಪೌಡರ್ನ ಗ್ರೈಂಡ್ ಮಾಡ್ಕೊಂಡಿದ್ದೀನಿ. ಈ ಥರ ಇದೆ ಪೌಡರು. ಇದ್ರ ಜೊತೆಗೆ ನಾನು ಒಂದು ಮೊಟ್ಟೆ ಹಾಕ್ತಾಯಿದ್ದೀನಿ. ಒಂದು ಮೊಟ್ಟೆ ಹಾಕ್ತಾಯಿದ್ದೀನಿ. ಅದ್ರ ಜೊತೆಗೆ ಸ್ವಲ್ಪ ಹಾಲು ಹಾಕ್ತಾಯಿದ್ದೀನಿ. ನೀವು ಬೇಕಂದರೆ ಸಕ್ಕರೆ ಹಾಕ್ಕೋಬೋದು. ನಾನು ಸ್ವೀಟ್ ಕಡಿಮೆ ಮಾಡ್ತಾಯಿದ್ದೀನಿ. ನೀವು ಸ್ವೀಟ್ ಬೇಕಂದರೆ ಸ್ವಲ್ಪ ಸಕ್ಕರೆ ಆ್ಯಡ್ ಮಾಡ್ಕೊಳ್ಳಿ. ಅದನ್ನು ಒಂದು ಸತಿ ರುಬ್ಕೋಬೇಕಾಗತ್ತೆ. ರುಬ್ಕೊಂಡ್ರೆ ಈ ಥರ ಬರುತ್ತೆ. ಒಂದು ಬಟ್ಟಲ್, ಸ್ಟೀಲ್ ಬಟ್ಟಲ್ ಆಗಲಿ, ಬಟ್ಟಲ್ ತೊಗೊಂಡ್ಬಿಟ್ಟು ಅದ್ರ ಸುತ್ತ ತುಪ್ಪ ಹಚ್ಚಬೇಕು, ಇಲ್ಲಾಂದರೆ ಪೇಪರ್ ಹಾಕ್ಕೋಬೇಕಾಗತ್ತೆ. ನಾನು ಬಟರ್ ಪೇಪರ್ ಇಲ್ಲ ಅಂತೇಳ್ಬಿಟ್ಟು ತುಪ್ಪನೇ ಕೈಯಲ್ಲಿ ಸವರಿದ್ದೀನಿ ಫುಲ್ಲು. ಇವಾಗ ಮಿಕ್ಸಿ ಜಾರಲ್ಲಿರೋ ಮಿಶ್ರಣನ ಇದರಲ್ಲಿ ಹಾಕ್ತಾಯಿದ್ದೀನಿ. ಹಾಕ್ಬಿಟ್ಟು ಅದನ್ನೆಲ್ಲ ಮಿಕ್ಸ್ ಆಗಿದೆ ಅಲ್ಲ, ಇದರಲ್ಲಿ ಹಾಕ್ತಾಯಿದ್ದೀನಿ. ಹಾಕ್ಬಿಟ್ಟು ನಾನು ಡಿಸೈನ್ಗೆ ಅಂತೇಳ್ಬಿಟ್ಟು ಮೂರು ಬಿಸ್ಕೆಟ್ ಹಂಗೆ ಇಟ್ಟಿದ್ದೆ, ಮೇಲೆ ಅದನ್ನು ಸೇರಿಸ್ತಾ ಇದ್ದೀನಿ. ಸುಮ್ಮನೆ ಡಿಸೈನ್ ಚೆನ್ನಾಗಿರತ್ತಂತ ಅಷ್ಟೇ. ಸೇರಿಸ್ಬಿಟ್ಟು ಇವಾಗ ಪ್ಯಾನ್ ಇಡಬೇಕು, ಸ್ಟವ್ ಅಂಟಿಸ್ಕೊಳ್ಳೋಣ ಬನ್ನಿ. ಇವಾಗ ಸ್ಟವ್ ಅಂಟಿಸ್ಕೊಬಿಟ್ಟು ಅದು ನಾನು ಬಾಣಲಿಯಲ್ಲಿ ಮಾಡ್ತಾಯಿದ್ದೀನಿ. ಸ್ಟವ್ ಅಂಟಿಸ್ಬಿಟ್ಟು ಒಂದು ಬಾಣಲಿಯಲ್ಲಿ ಅದ್ರ ಮೇಲೆ ಅದ್ರ ಒಳಗಡೆ ನೀರು ಹಾಕಿ ತಟ್ಟೆ ಇಟ್ಟು ಅದ್ರ ಒಳಗಡೆ ಈ ಕೇಕ್ ಹಾಕಿದ್ದೀನಲ್ಲ ಅದು ಅದ್ರ ಮೇಲೆ ಇಟ್ಟು ಮುಚ್ಚಳ ಮುಚ್ಚಿಡ್ತಾಯಿದ್ದೀನಿ. ಇದು ಮಿನಿಮಮ್ ಅಂದ್ರೂ ಒಂದು 5 to 10 minutes ಈ ಥರನೇ ಲೋ ಫ್ಲೇಮಲ್ಲೇ ಹುರಿಬೇಕು. ಆಗ್ತಾನೆ ಈ ಥರ ಸ್ಮೂತಾಗಿ ಬಂದಿರತ್ತೆ. ಇದನ್ನು ನಾವು ಚಾಕುವಿಂದ ಸುತ್ತು ಸವದ್ಬಿಟ್ಟು ತೆಗೆದು ಬಾರ್ಲ್ ಹಾಕಿದರೆ ನಮಗೆ ಕೇಕ್ ರೆಡಿ ಆಗಿರುತ್ತೆ. ಇವಾಗ ನೀವೇ ನೋಡಿ, ನನ್ನ ಕೇಕ್ ರೆಡಿ ಆಗಿದೆ. ಈ ಡಿಸೈನ್ಸ್ ಬೇಕಂದರೆ ಮೇಲೆ ಕ್ರೀಮ್ಸ್ ಹಾಕ್ಕೋಬೋದು, ಇಲ್ಲಾಂದರೆ chocolate ಕ್ರೀಮ್ ಹಾಕ್ಕೋಬೋದು. ಮೇಲೆ ಹಾಕ್ಕೊಂಡ್ರೆ ಚೆನ್ನಾಗಿ ಕಾಣುತ್ತೆ. ನಾನು ಮನೆಯಲ್ಲಿರೋದ್ರಲ್ಲೇ ಮಾಡಿರೋದು ಸಿಂಪಲ್ಲಾಗಿ. ನೋಡಿ, ಈ ಥರ ಬಂದಿದೆ. ಟೇಸ್ಟು ತುಂಬ ಚೆನ್ನಾಗಿದೆ. ನೀವು ಈ ರೀತಿ ಸಿಂಪಲ್ಲಾಗಿ ಒಂದು ಸತಿ ಮನೇಲಿ ಟ್ರೈ ಮಾಡಿ.